ನಟ ವಿಜಯ್ ರ್ಯಾಲಿಯಲ್ಲಿ ಕಾಲ್ತುಳಿತ ಉಂಟಾಗಿದೆ. ಈ ದುರಂತಕ್ಕೆ ಕಾರಣ ಯಾರು? ಆಕ್ಚುಲಿ ರ್ಯಾಲಿ ನಡೆಯುವಾಗ ಏನಾಯಿತು? ನಮಸ್ಕಾರ. ತಮಿಳುನಾಡಿನ ಸಿನಿಮಾ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರೋ ಜೋಸೆಫ್ ವಿಜಯ್ ಇವರು ತಮ್ಮದೇ ರಾಜಕೀಯ ಪಕ್ಷವನ್ನ ಸ್ಥಾಪಿಸಿ ರಾಜಕಾರಣಕ್ಕೆ ಧುಮುಕಿದ್ರು. ಸಿನಿಮಾ ಕ್ಷೇತ್ರದಿಂದ ರಾಜಕೀಯ ಕ್ಷೇತ್ರದಲ್ಲಿಯೂ ಕೂಡ ಇವರು ತುಂಬಾನೇ ಹೆಸರುವಾಸಿಯಾಗಿದ್ದಾರೆ. ಆದರೆ ಕಾಲಿವುಡ್ ಸೂಪರ್ ಸ್ಟಾರ್, ಅಭಿಮಾನಿಗಳ ನೆಚ್ಚಿನ ಹೀರೋ ದಳಪತಿ ವಿಜಯ್ ಇದೀಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇತ್ತೀಚೆಗೆ ತಮಿಳುನಾಡಿನ ಕರೂರಿನಲ್ಲಿ ಅವರು ನಡೆಸಿರೋ ಪಕ್ಷದ ಪ್ರಚಾರ ಸಭೆಯಲ್ಲಿ ಭಾರಿ ದುರಂತ ನಡೆದಿದೆ. ಇದು ವಿಜಯ್ ಅವರ ರಾಜಕೀಯ ಜೀವನಕ್ಕೇನೆ ಕಪ್ಪು ಚುಕ್ಕೆ ಆಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಹೌದು, ತಮಿಳುನಾಡಿನ ಕರೂರಿನಲ್ಲಿ ನಟ, ರಾಜಕೀಯ ಪಕ್ಷದ ನಾಯಕರಾಗಿರೋ ವಿಜಯ್ ಅವರ ತಮಿಳಗ ವೆಟ್ರಿ ಕಳಗಂ ಪಕ್ಷದ ಪ್ರಚಾರ ಸಭೆಯಲ್ಲಿ ಭಾರಿ ದುರಂತ ಸಂಭವಿಸಿದೆ. ಶನಿವಾರ ನಡೆದ ಮೆಗಾ ರಾಜಕೀಯ ರ್ಯಾಲಿಯಲ್ಲಿ ಭಾರಿ ಜನಸಂದಣಿ ಕೂಡ ಕೂಡಿತ್ತು. ಈ ದುರ್ಘಟನೆಯಲ್ಲಿ ಸಂಭವಿಸಿದ ಕಾಲ್ತುಳಿತದಿಂದ ಕನಿಷ್ಠ ಮೂವತ್ತೊಂಬತ್ತು ಮಂದಿ ದುರಂತವಾಗಿ ಮೃತಪಟ್ಟಿದ್ದಾರೆ. ಸಾವುಗಳ ಸಂಖ್ಯೆ ಇನ್ನೂ ಕೂಡ ಏರಿಕೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಈ ಘಟನೆ ಕೇವಲ ಒಂದು ದುರಂತ ಅಲ್ಲ, ಬದಲಿಗೆ ರಾಜಕೀಯ ರ್ಯಾಲಿಗಳ ಸುರಕ್ಷತಾ ವ್ಯವಸ್ಥೆಯ ಕೊರತೆಯನ್ನ ಎತ್ತಿ ತೋರಿಸೋದಾಗಿದೆ. ಹೌದು, ಶನಿವಾರ ಸಂಜೆ ಚೆನ್ನೈನಿಂದ ಸುಮಾರು ನಾಲ್ಕುನೂರು ಕಿಲೋಮೀಟರ್ ದೂರದಲ್ಲಿರೋ ಕರೂರಿನಲ್ಲಿ ನಟ ಹಾಗೂ ರಾಜಕಾರಣಿಯಾಗಿರೋ ವಿಜಯ್ ಅವರ ಪಕ್ಷ ಟಿವಿಕೆ ರ್ಯಾಲಿಯನ್ನ ಆಯೋಜನೆ ಮಾಡಿತ್ತು. ಈ ರ್ಯಾಲಿಯಲ್ಲಿ ವಿಜಯ್ ಅವರು ಕೂಡ ಭಾಗಿಯಾಗಿದ್ರು. ತಮಿಳು ನಟ ವಿಜಯ್ ಅವರು ಆಯೋಜನೆ ಮಾಡಿದ್ದ ಈ ಸಭೆಗೆ ಆಗಮಿಸಿದ್ದ ಸಾವಿರಾರು ಜನ ವಿಜಯರನ್ನ ನೋಡಬೇಕು ಅನ್ನೋ ನಿರೀಕ್ಷೆಯಲ್ಲಿದ್ರು. ಹೀಗಾಗಿ ಆರು ಗಂಟೆಗಳಿಗೂ ಹೆಚ್ಚು ಕಾಲ ನಟ ವಿಜಯ್ಗಾಗಿ ಕಾಯ್ತಾ ಇದ್ರು. ವಿಜಯ್ ಅವರು ತಡವಾಗಿ ವೇದಿಕೆಗೆ ಬಂದು ಭಾಷಣ ಆರಂಭ ಮಾಡ್ತಾ ಇದ್ದಂತೆಯೇ ಜನ ಸಮೂಹದಲ್ಲಿ ದೊಡ್ಡ ರೀತಿಯಲ್ಲಿ ತಳ್ಳಾಟ, ಗದ್ದಲ ಉಂಟಾಗಿ ಹಲವರು ಬಿದ್ದು ಮೃತಪಟ್ಟಿದ್ದಾರೆ.
ಅತಿಯಾದ ಜನಸಂದಣಿಯಿಂದಾಗಿ ಹಲವಾರು ಕಾರ್ಯಕರ್ತರು ಮತ್ತು ಮಕ್ಕಳು ಕೂಡ ಅಸ್ವಸ್ಥರಾದರು. ವಿಜಯ್ ತಮ್ಮ ಭಾಷಣವನ್ನ ನಿಲ್ಲಿಸಿ ಶಾಂತಿಯನ್ನ ಕಾಪಾಡೋದಕ್ಕೆ ಮನವಿ ಮಾಡಿದ್ರು. ಅಸ್ವಸ್ಥರಿಗೆ ನೀರಿನ ಬಾಟ್ಲಿಗಳನ್ನ ಹಂಚಲಾಯಿತು. ಆಂಬ್ಯುಲೆನ್ಸ್ಗಳಿಗೆ ದಾರಿಯನ್ನ ಕಲ್ಪಿಸಿ ಗಾಯಾಳುಗಳನ್ನ ತಕ್ಷಣವೇ ಆಸ್ಪತ್ರೆಗೂ ಕೂಡ ಸಾಗಿಸಲಾಯಿತು. ಈ ಎಲ್ಲ ಗೊಂದಲದ ನಡುವೆನೆ ಒಂಬತ್ತು ವರ್ಷದ ಬಾಲಕಿ ಕಾಣೆಯಾಗಿರೋ ಘಟನೆ ಕೂಡ ವರದಿಯಾಗಿದೆ. ಇನ್ನು ರ್ಯಾಲಿಯ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಸಾವಿರ ಜನ ಸೇರೋ ನಿರೀಕ್ಷೆ ಇತ್ತು. ಜೊತೆಗೆ ಇಷ್ಟು ಜನರು ಸೇರೋ ಬಗ್ಗೆ ಅನುಮತಿಯನ್ನು ಕೂಡ ಪಡೆಯಲಾಗಿತ್ತು. ಆದರೆ ತಮಿಳಗ ವೆಟ್ರಿ ಕಳಗಂ ಪ್ರಚಾರ ಕಾರ್ಯಕ್ರಮದಲ್ಲಿ ಹತ್ತು ಸಾವಿರಕ್ಕಿಂತನೂ ಹೆಚ್ಚು ಜನ ಸೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಕಳೆದ ಆರು ಗಂಟೆಯಿಂದ ವಿಜಯ್ ಜೋಸೆಫ್ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟ ನಾಯಕನನ್ನ ನೋಡೋದಕ್ಕೆ ಕಾದಿದ್ದಾರೆ. ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗ್ತಾನೆ ಹೋಗಿದೆ. ಹೀಗಾಗಿ ಕಾಲ್ತುಳಿತದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಜಯ್ ತಡವಾಗಿ ಬಂದಿರೋದಕ್ಕೆ, ಇದು ವಿಳಂಬ ಆಗಿರೋದಕ್ಕೇನೆ ದುರಂತಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಘಟನೆಯ ಬೆನ್ನಲ್ಲೇ ನಟ ಹಾಗೂ ತಮಿಳಗ ವೆಟ್ರಿ ಕಳಗಂ ಪಕ್ಷದ ಮುಖ್ಯಸ್ಥ ವಿಜಯ್ ಅವರು ಸಾವು ಹಾಗೂ ನೋವುಗಳ ಬಗ್ಗೆ ಅತೀವ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಈ ಬಗ್ಗೆ ಪೋಸ್ಟ್ ಹಂಚಿಕೊಂಡಿರೋ ವಿಜಯ್ ಅವರು, ನನ್ನ ಹೃದಯ ಛಿದ್ರ ಆಗಿದೆ, ಪದಗಳಲ್ಲಿ ವ್ಯಕ್ತಪಡಿಸಲಾಗದ ಅಸಹನೀಯ ವರ್ಣಾತೀತ ನೋವು ಮತ್ತು ದುಃಖದಲ್ಲಿ ನಾನು ನರಳ್ತಾ ಇದ್ದೀನಿ. ಕರೂರಿನಲ್ಲಿ ಪ್ರಾಣವನ್ನು ಕಳೆದುಕೊಂಡ ನನ್ನ ಪ್ರೀತಿಯ ಸಹೋದರ ಸಹೋದರಿಯರ ಕುಟುಂಬಗಳಿಗೆ ನನ್ನ ಸಂತಾಪ ಮತ್ತು ಸಹಾನುಭೂತಿಯನ್ನ ವ್ಯಕ್ತಪಡಿಸ್ತೇನೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರೋರು ಶೀಘ್ರವಾಗಿ ಚೇತರಿಸಿಕೊಳ್ಳಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಅಂತ ತಮ್ಮ ದುಃಖವನ್ನ ವ್ಯಕ್ತಪಡಿಸಿದ್ದಾರೆ. ನಟ ವಿಜಯ್ ರ್ಯಾಲಿಯ ವೇಳೆ ನಡೆದ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಏರಿಕೆ ಆಗ್ತಾ ಇದ್ದಂತೆಯೇ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ನ್ಯಾಯಮೂರ್ತಿ ಅರುಣಾ ಜಗದೀಶನ್ ನೇತೃತ್ವದ ತನಿಖಾ ಆಯೋಗವನ್ನು ರಚಿಸಿ ಈ ಘಟನೆಯ ತನಿಖೆಗೆ ಆದೇಶ ನೀಡಿದ್ದಾರೆ. ಜೊತೆಗೆ ಮೃತರ ಕುಟುಂಬಗಳಿಗೆ ತಲಾ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡುವುದಾಗಿಯೂ ಕೂಡ ಘೋಷಣೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಹೊಸದಾಗಿ ಟಿವಿಕೆ ಪಕ್ಷವನ್ನ ಕಟ್ಟಿರೋ ನಟ ವಿಜಯ್ ಇಡೀ ರಾಜ್ಯದಾದ್ಯಂತ ಬೃಹತ್ ಸಮಾವೇಶಗಳನ್ನು ನಡೆಸ್ತಾ ಇದ್ದಾರೆ. ಚುನಾವಣೆಗಾಗಿ ವಿಜಯ್ ಅವರು ರಾಜ್ಯವ್ಯಾಪ್ತಿ ಪ್ರಚಾರ ಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ಆದರೆ ಕರೂರಿನಲ್ಲಿ ಸಂಭವಿಸಿದ ಈ ದುರಂತ ಅವರ ಪಕ್ಷದ ಪ್ರಚಾರಕ್ಕೆ ತೀವ್ರ ಆಘಾತವನ್ನ ತಂದಿದೆ. ತಮಿಳು ನಟ ವಿಜಯ್ ಜೋಸೆಫ್ ಕಟ್ಟಿದ ಟಿವಿಕೆ ಪಕ್ಷ ಅತಿ ಹೆಚ್ಚಿನ ಜನ ಸೇರಿಸಿ ರ್ಯಾಲಿ ಆಯೋಜನೆ ಮಾಡಿ ಇದೀಗ ಸಂಕಷ್ಟಕ್ಕೆ ಸಿಲುಕೊಂಡಿದೆ. ಅತ್ಯಧಿಕ ಸಂಖ್ಯೆಯಲ್ಲಿ ಜನರು ಸೇರಿದ ಕಾರಣ ಪರಿಸ್ಥಿತಿ ಕೈಮೀರಿದೆ. ಕಾಲ್ತುಳಿತ ರೀತಿಯ ಪರಿಸ್ಥಿತಿಯಲ್ಲಿ ಹಲವರು ಉಸಿರಾಟದ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಮಕ್ಕಳು ಮೂರ್ಛೆ ಹೋಗಿದ್ದಾರೆ. ಹತ್ತು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಇಲ್ಲಿಯವರೆಗೂ ಕೂಡ ಮೂವತ್ತೊಂಬತ್ತು ಜನರು ಸಾವನ್ನಪ್ಪಿದ್ದಾರೆ. ಈ ದುರಂತಕ್ಕೆ ಅತಿಯಾದ ಜನಸಂದಣಿ, ಸುರಕ್ಷತಾ ವ್ಯವಸ್ಥೆಯ ಕೊರತೆ ಇರೋದು ಎದ್ದು ಕಾಣಿಸುತ್ತೆ. ರ್ಯಾಲಿಗೆ ಪರವಾನಗಿಯನ್ನ ಪಡೆದಿದ್ರು ಕೂಡ ಆ ಜನಸಂದಣಿಗೆ ಅಗತ್ಯ ಇರೋಷ್ಟು ಪೊಲೀಸ್ ವ್ಯವಸ್ಥೆ ಇಲ್ಲದಿರೋದು ಕೂಡ ಕಾಣುತ್ತೆ. ಇನ್ನು ನಟ ಸತತವಾಗಿ ಆರು ಗಂಟೆಗಳ ಕಾಲ ತಡವಾಗಿ ಬಂದಿದ್ದಾರೆ. ನಟನನ್ನ ನೋಡೋದಕ್ಕೆ ಕಾದಿದ್ದ ಅಭಿಮಾನಿಗಳು ಸತತವಾಗಿ ಆರು ಗಂಟೆಗಳ ಕಾಲ ಬಿಸಿಲಿನಲ್ಲೇನೆ ನಿಂತಿದ್ದಾರೆ. ಭಾರತದಲ್ಲಿ ರಾಜಕೀಯ ರ್ಯಾಲಿಗಳು ಜನಪ್ರಿಯತೆಯ ಸಾಧನೆಯನ್ನ ಗುರುತಿಸಲ್ಪಡ್ತಾ ಇದೆ. ರಾಜಕೀಯ ಪಕ್ಷಗಳು ಸಿಕ್ಕಾಪಟ್ಟೆ ರ್ಯಾಲಿಯನ್ನ ನಡೆಸ್ತಾ ಇದ್ದಾವೆ. ಆದರೆ ಜನರ ಸುರಕ್ಷತೆಯ ಬಗ್ಗೆ ಯಾವುದೇ ಕ್ರಮಗಳನ್ನ ಕೈಗೊಳ್ಳದೆ ಕಡೆಗಣಿಸ್ತಾ ಇರೋದು ನಿಜಕ್ಕೂ ಕೂಡ ದುರಂತ. ಸದ್ಯ ತಮಿಳುನಾಡಿನಲ್ಲಿ ನಡೆದಿರೋ ಈ ಘಟನೆ ರಾಜಕೀಯ ಪಕ್ಷಗಳ ಸಂಘಟನಾ ಜವಾಬ್ದಾರಿ ಮತ್ತು ಪೊಲೀಸ್ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡುತ್ತೆ. ಈ ಕಾಲ್ತುಳಿತದ ಘಟನೆ ಭಾವನಾತ್ಮಕವಾಗಿ ತುಂಬಾನೇ ದೊಡ್ಡದು. ಯಾಕಂದ್ರೆ ಈ ಕಾಲ್ತುಳಿತದಲ್ಲಿ ಮಕ್ಕಳು, ಮಹಿಳೆಯರು, ಪುರುಷರು ಸಾವನ್ನಪ್ಪಿದ್ದಾರೆ. ಈ ಮರಣ ಪೋಷಕರ ಹೃದಯವನ್ನ ಒಡೆದುಬಿಟ್ಟಿದೆ. ಈ ರಾಜಕೀಯಕ್ಕಾಗಿ ರಾಜಕಾರಣಿಗಳು ನಡೆಸೋ ಈ ರ್ಯಾಲಿಗಳು ಶಕ್ತಿಯ ಸಂಕೇತವಾಗಬೇಕೇ ವಿನಃ ಮರಣಕ್ಕೆ ಕಾರಣ ಆಗಬಾರ್ದು. ರಾಜಕೀಯ ಪಕ್ಷದ ಶಕ್ತಿಯನ್ನು ತೋರಿಸೋದಕ್ಕೆ ಅಮಾಯಕ ಜನರ ಜೀವವನ್ನ ಬಲಿ ಪಡೆಯೋದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರ ಮತ್ತು ರಾಜಕೀಯ ಇನ್ನಾದರೂ ಇಂತಹ ದುರಂತಗಳನ್ನು ತಪ್ಪಿಸೋ ನಿಟ್ಟಿನತ್ತ ಕಾರ್ಯೋನ್ಮುಖರಾಗಬೇಕಾಗಿದೆ. ಭವಿಷ್ಯದ ರ್ಯಾಲಿಗಳನ್ನು ಇನ್ನಾದರೂ ಕೂಡ ಸುರಕ್ಷಿತಗೊಳಿಸಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.